ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಉತ್ತರ ಕರ್ನಾಟಕದ ವಿಶೇಷ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗಿರುವಂತಹ ಬಾಳಕದ ಮೆಣಸಿನ್ಕಾಯಿ ಅಥವಾ ಮೊಸರುಗಾಯಿ ಮೆಣಸಿನ್ಕಾಯಿಯನ್ನು ಅತಿ ಸುಲಭವಾಗಿ ವಿಶಿಷ್ಟವಾಗಿ ಇವತ್ತಿನ ವಿಡಿಯೋದಾಗ ಮಾಡಿ ತೋರ್ಸಾರೋದಿರಿ. ಇವು ಏನೈತ್ರಲ್ಲ ಉತ್ತರ ಕರ್ನಾಟಕದ ಮಂದಿಗೆ ಪಂಚ ಪ್ರಾಣ ಅಂತ ಹೇಳ್ಬೋದು. ಯಾಕಂತಂದ್ರೆ ಇದ್ರ ಮ್ಯಾಲ ಅಷ್ಟು ಪ್ರೀತಿ ಇರ್ತೈತಿ ಮಂದಿಗೆ, ತಿನ್ನಾಕ ಭಾಳ ಮಸ್ತ್ ಇರ್ತಾವ್ರಿ ಇವು. ಹಂಗಾದ್ರೆ ಹೆಂಗೆ ಮಾಡೋದಂತ ನೋಡು. ಅದಕ್ಕಿಂತ ಮೊದಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದಕ್ಕಿಂತ ಮೊದಲು ಒಂದು ರೀತಿಯ ನಾವು ಬಾಳಕದ ಮೆಣಸಿನ್ಕಾಯಿ ಅಥವಾ ಈ ಮೊಸರುಗಾಯಿಯನ್ನು ತೋರಿಸಿದೀವಿ, ಅದನ್ನು ಯಾರೇ ನೋಡಿಲ್ಲ ಅಂತಂದ್ರೆ ನೋಡ್ಬೋದು ರೀ. ಆದ್ರೆ ಇವತ್ತ ಸ್ವಲ್ಪ ಡಿಫ್ರೆಂಟಾಗಿ ಅಂದ್ರೆ ಸ್ವಲ್ಪ ದಪ್ಪ ದಪ್ಪ ಮೆಣಸಿನ್ಕಾಯಿ ಇದಾವ್ರಿ ಅವನ್ನ ತುಂಬ ತುಂಬದ ತುದಿ ಅಟ್ಟ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ತಾ ಒಂದು ಫ್ಯಾನ್ನಾಗ ಏನು ಮಾಡೋಣಪ್ಪ ಅಂತಂದ್ರೆ ನೋಡ್ರಿ, ನಾವು ಇಲ್ಲಿ ಎರಡು ಟೇಬಲ್ ಸ್ಪೂನ್ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನ ತೊಗೊಂಡೆವು. ಅದಾದ್ಮೇಲೆ ರೀ ಒಂದು ಟೇಬಲ್ ಸ್ಪೂನ್ ಜೀರಿಗೆಯನ್ನು ತೊಗೊಂಡೆವು, ಅದು ನೆನಪಿಟ್ಕೊರಿ. ಆಮೇಲೆ ತ ನೆಕ್ಸ್ಟ್ ಒಂದು ಅರ್ಧ ಟೀ ಸ್ಪೂನ್ ಇಲ್ಲಿ ಮೆಂತೆ ಕಾಳನ್ನು ತೊಗೊಂಡಿದ್ದೀವಿ. ಇವನ್ನ ಎಲ್ಲನೂ ನೀವು ಚಂದಂಗಿ ರೋಸ್ಟ್ ಮಾಡ್ಬೇಕ್ರಿ. ಡ್ರೈ ರೋಸ್ಟ್ ಕರೆಕ್ಟಾಗಿ ಆಗಬೇಕು. ಸ್ವಲ್ಪ ಚಂದೋತಂಗಿ ಹುರಿಯಾಕೆ ಸ್ಟಾರ್ಟ್ ಮಾಡಿರಿ. ಅದ್ರದ್ದೊಂದು ಪರಿಮಳ ಬರಾಕ ಸ್ಟಾರ್ಟ್ ಆಗ್ತೈತೆ. ಅಲ್ಲಿ ತಕನೂ ನೀವು ಒಂದೀಟ ಸಮಾಧಾನ್ಲೆ ಹುರಿಬೇಕು. ಆಮೇಲೆ ತ ಗ್ಯಾಸ್ ಏನ್ರಿ ಅಂತಂದ್ರೆ ಮೀಡಿಯಮ್ ಫ್ಲೇಮ್ದಾಗ ಇಡ್ರಿ. ಆಮೇಲೆ ಇವು ಸ್ವಲ್ಪ ಕಲರ್ ಚೇಂಜ್ ಆಗ್ತಿರ್ತಾವು. ಈಗ ನೋಡ್ರಿ, ಇದಕ್ಕೊಂದು ಮಸ್ತಾಗಿರುವಂತಹ ಘಮ ಘಮ ಅಂತೇಳಿ ಪರಿಮಳ ಬರತಿರ್ತೈತಿ. ಅದನ್ನ ಗ್ಯಾಸ್ ಆಫ್ ಮಾಡಿರಿ. ಸ್ವಲ್ಪ ತಣ್ಣಗಾದ್ಮೇಲೆ ತ ಒಂದು ಮಿಕ್ಸರ್ ಜಾರ್ದಾಗ ಹಾಕ್ರಿ, ಗೊತ್ತಾತಲ್ರಿ. ಇಷ್ಟ ಆದ್ಮೇಲೆ ತ ಇವನ್ನ ಏನು ಮಾಡ್ರಿ ಅಂತಂದ್ರೆ ಪೂರ್ತಿ ಪೌಡ್ರ್ ಮಾಡ್ಕೊಂಡು ಬರ್ರಿ, ಗಿರ್ರ ಅನ್ಸ್ಕೊಂಡ ತಗೊಂಡ ಬರ್ರಿ. ನೋಡ್ಬೋದು ಈಗ ಪೂರ್ತಿ ಪೌಡ್ರ್ ಚಂದಂಗಿ ರೆಡಿಯಾಗಿ ಬಂದ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಮುಂದೇನ್ರಿ ಅಂತಂದ್ರೆ ಇದನ್ನೆಲ್ಲ ಏನು ಪೌಡ್ರ್ ಮಾಡಿದ್ದೇವ್ರಲ್ಲ ಈಗ ಮಸಾಲೆ, ಇದನ್ನು ಒಂದು ಬೌಲ್ದಾಗ ಹಾಕೋಣ. ಅದಕ್ಕೆ ಒಂದು ಒನ್ ಫೋರ್ತ್ ಟೀ ಸ್ಪೂನ್ ರೀ ನಾವಿಲ್ಲಿ ಇಂಗನ್ನು ಹಾಕೋಣ, ಸ್ವಲ್ಪ ಇಂಗು. ನೆಕ್ಸ್ಟ್ ಇಲ್ಲಿ ಒನ್ ಫೋರ್ತ್ ಟೀ ಸ್ಪೂನ್ ರೀ ನಾವು ಅರಿಶಿನ ಹಾಕಕತ್ತೀವಿ. ಅದಾದ ಬರಣ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಒಂದು ಒಂದು ಟೀ ಸ್ಪೂನ್ ಇಲ್ಲಿ ಉಪ್ಪು, ಅದ್ರ ಮೇಲೆ ಮತ್ತೊಂದು ಒನ್ ಫೋರ್ತ್ ಟೀ ಸ್ಪೂನ್ ಉಪ್ಪನ್ನು ನಾವು ಹಾಕಕತ್ತೀವಿ. ಅದಾದ್ಮೇಲೆ ಅದನ್ನು ಕಂಪ್ಲೀಟ್ ಮಿಕ್ಸ್ ಮಾಡಿ. ಉಪ್ಪು ಜಾಸ್ತಿ ಆಗಬಾರ್ದು, ಒಣಗಿದ ಮೇಲೆ ಮತ್ತೆ ಭಾಳ ಜಾಸ್ತಿ ಅನಿಸ್ತೈತೆ. ಅದಕ್ಕೆ ನೋಡ್ಕೊಂಡು ಉಪ್ಪನ್ನು ನೀವು ಹಾಕಬೇಕಾಕೈತಿ. ಅದನ್ನಂತರೂ ನೆನಪಿನಾಗ ಇಟ್ಕೋರಿ. ಇಲ್ಲಿ ನೋಡ್ಬೋದು ನಾವು ಒಂದು ಕಪ್ಪ ಈ ಕಡೆ ಸಾಬುದಾನ ಮೊದಲ ನೆನೆಸಿ ಇಟ್ಕೊಂಡಿದ್ದೀವಿ. ನೀವು ಸಾಬುದಾನ ಹಿಂಗೆ ನೆನೆಸಿ ಇಟ್ಕೋರಿ, ಮಸ್ತ್ ಆಗ್ತೈತಿ ಇದ್ರಲ್ಲಿ. ಆಮೇಲೆ ತ ಆ ಸಾಬುದಾನ ఏంದವ್ರಲೆ ಈಗ ಏನು ನಾವು ಮಸಾಲೆ ಎಲ್ಲ ಮಾಡಿ ಇಟ್ಟಿದ್ದೀವ್ರಲ್ಲ ಅದ್ರಾಗ ಹಾಕ್ರಿ. ಈ ಕಡೆ ನಾವು ಒಂದು ಕಪ್ ಮೊಸರನ್ನು ತೊಗೊಂಡೇವು, ಅದ್ರಾಗ ಒಂದು ಸ್ವಲ್ಪ ಮೊಸರನ್ನು ಇಲ್ಲಿ ಹಾಕ್ರಿ. ಆಮೇಲೆ ಮತ್ತೊಂದು ಸ್ವಲ್ಪ ಹಾಕೋಣ. ಈಗ ನೋಡ್ರಿ ಕರೆಕ್ಟಾಗಿ ಇಷ್ಟು ಮೊಸರು ಹಾಕಿರ್ಲೆ, ಅದನ್ನು ಸ್ವಲ್ಪ ಗಟ್ಟಿ ಮೊಸರು ಐತ್ರೆ ಅದನ್ನು ಚಂದಂಗಿ ಕೂಡಿಸ್ರಿ. ಸಾಬುದಾನಿ ಮತ್ತು ಈ ಮಸಾಲ ಹಂಗೆ ಮೊಸರು ಪೂರ್ತಿ ಮಿಕ್ಸ್ ಆಗ್ಬೇಕು, ಅಂದ್ರೆ ಚಲೋ ತಂಗಿ ರೆಡಿ ಆಗ್ತೈತಿ. ನೋಡ್ರಿ ಮೊಸರು ಇನ್ನೂ ಬೇಕಾಗ್ತೈತಿ, ಯಾಕಂತಂದ್ರೆ ಇಲ್ಲಿ ಗಟ್ಟಿ ಅನ್ಸಾತೈತಿಲ್ರಿ. ಅದಕ್ಕೆ ನೋಡ್ಕೊಂಡ ಇನ್ನೊಂದು ಸ್ವಲ್ಪ ಮೊಸರು, ಟೋಟಲ್ ಒಂದು ಕಪ್ ಮೊಸರನ್ನು ಹಾಕೋಣ.
ಈಗ ಆ ಮೊಸರು ಹಾಕಿದ ಮೇಲ್ತ ಅದನ್ನು ಮತ್ತೊಮ್ಮೆ ನೀವು ಚಲೋ ತಂಗಿ ಗರ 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 ಅಂತ ಹೇಳಿ ತಿರುಗಿಸ್ಕೋತ ಮಿಕ್ಸ್ ಮಾಡಿರಿ. ಈ ಒಂದು ಸಾಬುದಾನ ಹಾಕಿ ಅವೇನು ನಾವು ಮೊಸರುಗಾಯಿ ಅಥವಾ ಬಾಳಕದ ಮೆಣಸಿನ್ಕಾಯಿ ಮಾಡ್ತಿರ್ಲ, ತಿನ್ನುವಾಗ ಕಟುಮ್ ಕುಟುಮ್ ಅಂತ ಹೇಳಿ ಭಾಳ ಮಸ್ತ್ ಅನ್ನಿಸ್ತಾವ್ರಿ. ಅದಕ್ಕೆ ಮಂದಿ ಇದನ್ನು ಇಷ್ಟಪಡೋದು. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಂಡು ನೋಡ್ಕೊಂಡು ಸ್ವಲ್ಪ ಬಾಯಿಗೆ ಹಚ್ಕೊಂಡು ನೋಡ್ರೆ ಗೊತ್ತಾಗ್ತೈತೆ ನಿಮಗೆ. ಸ್ವಲ್ಪ ಉಪ್ಪು ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ನು. ಇನ್ನು ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ತುದಿ ಅನ್ನೋದು ಅಂದ್ರೆ ತುಂಬದ ತುದಿ ಕಟ್ ಮಾಡಿ ಇಟ್ಟಿದ್ದೀವ್ರಲ್ಲ, ಈಗ ಮೆಣ್ಸಿನ್ಕಾಯಿ ನಡಬಾರ್ಕ ಹಿಂಗೆ ನಾವು ಸೀಳ್ಬೇಕಾಕೈತ್ರಿ. ಇವು ಸ್ವಲ್ಪ ದಪ್ಪ ದಪ್ಪ ಮೆಣ್ಸಿನ್ಕಾಯಿ ಇದಾವ್ರಲ್ಲ, ಇವು ಖಾರ ಇರಂಗಿಲ್ಲ, ಅದಕ್ಕೆ ಅದ್ರಾಗ ಒಂದು ಈಟ್ ಬೀಜ ಇರ್ತಾವು, ಅವು ಹಂಗೆ ಇರಲಿ ನಡಿತೈತ್ರಿ. ಅಕಸ್ಮಾತ್ ನೀವು ತೊಗೊಳ್ಳೋ ಮೆಣ್ಸಿನ್ಕಾಯಿ ಖಾರ ಇತ್ತಂದ್ರೆ ನೀವು ಬೀಜ ತೆಗಿಬೋದು. ಈಗ ನಡಬರ್ಕ ಹಿಂಗೆ ಸೀಳಿ ಅದು ಏನು ನಾವೆಲ್ಲ ರೆಡಿ ಮಾಡಿ ಇಟ್ಟಿದ್ರಲ್ಲ ಸಾಬುದಾನಿ ಮೊಸರು ಅದು ಕರೆಕ್ಟ್ ಅದನ್ನು ತಂದ ಈ ಮೆಣ್ಸಿನ್ಕಾಯಿ ಒಳಗೆ ನೀವು ಹಿಂಗೆ ತುಂಬಬೇಕು. ಚಂದ ಒತ್ತಿ ಒತ್ತಿ ಭಾಳ ಏನು ತುಂಬೋದು ಬೇಕಾಗಿಲ್ಲ, ಕರೆಕ್ಟಾಗಿ ಆ ಸಾಬುದಾನಿ ಕುಂದ್ರುವಂಗೆ ತುಂಬಿ ಹಿಂಗೆ ರೆಡಿ ಮಾಡಿ ಒಂದು ಪರಾತ್ನ್ಯಾಗೋ ಅಥವಾ ಒಂದು ಪ್ಲೇಟ್ನ್ಯಾಗೋ ನೀವು ಇಟ್ಕೊಳ್ಬೇಕಾಕೈತ್ರಿ. ಈಸಿ ಐತಿ ನೋಡಿರಿ. ಸರಳವಾಗಿ ನೀವು ಹಿಂಗೆ ಕೈ ಹಿಡ್ದ ಆರಾಮ್ ಸರಿಯಾಗಿ ಹಿಂಗೆ ತುಂಬಬೇಕು, ತಿಳಿತ್ರಿ. ಅದಾದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಒಂದು ಸಲ ನೀವು ಏನು ಚಂದಂಗೆ ಎಲ್ಲ ಸ್ಟಫಿಂಗ್ ತುಂಬ್ತಿರ್ಲ, ಆ ದಂಡಿಗೆ ಏನು ಹತ್ತಿರ್ತೈತಿಲ್ಲ ಅದನ್ನ ಬೆರಳಿಂದ ಹಿಂಗೆ ಒರಿಸಿ ಬಿಟ್ರಿ ಅಂತಂದ್ರೆ ಹೋಗಿ ಬಿಡ್ತೈತಿ. ಆಮೇಲೆ ತ ಮತ್ತೆ ಮೆಣ್ಸಿನ್ಕಾಯಿ ತುಂಬಕ್ಕೆ ನೀವು ಸ್ಟಾರ್ಟ್ ಮಾಡ್ಬೋದು. ಒಂದಾದ್ಮೇಲೆ ಒಂದಾದ್ಮೇಲೆ ಹಿಂಗೆ ತುಂಬ್ಕೋತ ಹೋಗ್ರಿ, ನೋಡ್ಬೋದು ನೀವು ಎಷ್ಟು ಚಂದ ಕಾಣತಾವು ಅಂಥೇಳಿ. ನೋಡಕ್ಕಂತೂ ಅಗದಿ ಸಿಂಪಲ್ ಕಾಣ್ತಾವು, ಆದ್ರೆ ಟೇಸ್ಟ್ ಅಂತೂ ಭಾಳ ಭಾರಿ ಅನಿಸ್ತೈತ್ರಿ. ನೆಕ್ಸ್ಟ್ ನೋಡ್ಬೋದು ರೀ, ಈಗ ಉಳ್ದಿದ್ದ ಮೆಣ್ಸಿನ್ಕಾಯಿನೂ ನಾವು ಸೇಮ್ ಹಂಗೆ ಅದೇ ರೀತಿ ಒಳಗನ ತುಂಬಿ ಎಲ್ಲ ಬಾಳಕದ ಮೆಣ್ಸಿನ್ಕಾಯಿಯನ್ನು ಮಾಡ್ಕೊಳತ್ತೀವಿ. ಇದಕ್ಕೆ ಉತ್ತರ ಕರ್ನಾಟಕದ ಬೇರೆ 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 ಹೆಸರುಗಳಿಂದ ಕರೀತಾರೆ. ಅಂದ್ರೆ ಇದ್ರಾಗ ಮೊಸರು ಮಜ್ ಮಜ್ಜಿಗೆ ಅಥವಾ ಏನ್ರಿ ಈ ಮಸಾಲೆ ಏನು ಹಾಕ್ತಿರಲ್ಲ ಅದಕ್ಕೆ ಮೊಸರುಗಾಯಿನೂ ಒಬ್ಬೊಬ್ರು ಅಂತಾರು, ಆಮೇಲೆ ತ ಮಜ್ಜಿಗೆ ಮೆಣ್ಸಿನ್ಕಾಯಿನೂ ಒಬ್ಬೊಬ್ರು ಅಂತಾರು, ಹಂಗೆ ಮಸಾಲೆ ಮೆಣ್ಸಿನ್ಕಾಯಿನೂ ಅಂತ ಒಬ್ಬೊಬ್ರು ಅಂತಾರೆ. ಈಗ ನಾ ಬೇಕಂತಂದ್ರೆ ಸಣ್ಣ ಸಣ್ಣ ಮೆಣ್ಸಿನ್ಕಾಯಿ ಇರ್ತಾರಲ್ಲ ಅವು ತಿನ್ನಕ್ಕೆ ಚಲೋ ಅನ್ನಿಸ್ತಾವ ಅಂಥೇಳಿ ಅದ್ರಾಗೂ ನಿಮಗೆ ಮಾಡಿ ತೋರ್ಸಾತಿದ್ದೀವಿ. ಅದ್ರಾಗ ಒಂದು ಸ್ವಲ್ಪ ಸೇಮ್ ಹಂಗೆ ತುಂಬುದ್ರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಇವೆಲ್ಲ ಏನು ನೀವು ತುಂಬುತ್ತಿರಲ್ಲ ಇದನ್ನು ಬಿಸಿಲಾಗ ಇಟ್ಟು ಬಿಡ್ಬೇಕಾಕದ್ರಿ. ಕರೆಕ್ಟಾಗಿ ಒಂದು ಮೂರ್ನಾಲ್ಕು ದಿನ ಬಿಸಿಲು ಬಡೀತು ಅಂತಂದ್ರೆ ವರ್ಷ ಗಂಟ್ಲೆ ಇಟ್ಟು ಕೆಡ್ಲಾರ್ದಂಗೆ ಈ ಒಂದು ಮಸ್ತಾಗಿರುವಂತಹ ಮೊಸರುಗಾಯಿ ಮೆಣಸಿನ್ಕಾಯಿ ಏಕದಮ್ ಪದ್ಧತಿಯಾಗಿ ರೆಡಿ ಬರ್ತಾವೆ. ನೋಡ್ಬೋದ್ರಿ ನೀವು, ಇಲ್ಲಿ ನಾವು ತೊಗೊಂಡು ಬಂದೀವಿ ಇವನು ಒಣಗಿಸಿ, ಆದರೂ ಮತ್ತೊಂದು ಸ್ವಲ್ಪ ಒಣಗಬೇಕ್ರಿ. ನೀವು ಒಂದು ಮೂರು ನಾಲ್ಕು ದಿನ ಒಣಗಿಸಿದ್ರು ಒಂದು ನಾಲ್ಕೈದು ದಿನ ಇಟ್ಟರು ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಒಣಗಿಸ್ರಿ, ಎಷ್ಟು ಸಾಧ್ಯ ಆಕತ್ತೋ ಅಷ್ಟು ಚಲೋ ತಂಗಿ ಒಣಗಿಸ್ರಿ. ಚಂದಂಗೆ ಅದಕ್ಕೆ ಬಿಸಿಲು ಬಡಿಬೇಕು. ಬಿಸಿಲು ಬಡಿತು ಅಂತಂದ್ರೆ ನಾ ಆ ಒಂದು ಫ್ಲೇವರ ಕೊಡ್ತೈತ್ರಿ, ಅದು ನಿಮಗೆ ತಿನ್ನುವ ಕಟುಮ್ ಕುಟುಂಬ ಅಂತ ಹೇಳಿ ಬರ್ತೈತೆ. ಈಗ ನಿಮಗೊಂದು ಎರಡು ಕರ್ದು ತೋರಿಸ್ತೀವಿ ನಾವು ಬೇಕಂತಂದ್ರೆ ಒಣಗಿದ ಮೇಲೆ ಹೆಂಗೆ ಆಗ್ತಾವು ಅಂತೇಳಿ. ಎಣ್ಣೆ ಕಾಯಕ್ಕಿಟ್ರೆ ಎಣ್ಣೆ ಕಾದಾದ್ಮೇಲೆ ಫಸ್ಟಿಗೆ ಸಣ್ಣ ಸಣ್ಣ ಮೆಣ್ಸಿನ್ಕಾಯಿ ಮಾಡಿದ್ರಲ್ಲ ಅದ್ರ ನೋಡ್ಬೋದು ನೀವು. ಆರಾಮ್ ಸರಿಯಾಗಿ ಪಟ್ನ ಎಣ್ಣೆ ಕರಿದ್ರಿ ಪಟ್ನ ಬಂದ್ಬಿಡ್ತಾವೆ, ಗೊತ್ತಾತ್ರಿ. ಹಿಂಗೆ ಒಂದು ದೊಡ್ಡನು ಒಂದು ಎರಡು ನೋಡಿಬಿಡ್ನು, ದೊಡ್ಡನು ಸೇಮ್ ಹಂಗರಿ ಏಕದಮ್ ಸಿಂಪಲ್ಲಾಗಿ ಅತೀ ಸುಲಭವಾಗಿ ಮಸ್ತಾಗಿನ ಬರ್ತಾವೆ, ಗೊತ್ತಾತ್ರಿಲ್ಲ.
ಅವೇನು ಮ ನಾವು ಸಾಬುದಾನ ಹಾಕಿದ್ದೀವ್ರಲ್ಲ, ಅವು ಸಾಬುದಾನ ನೋಡ್ಬೋದು, ನೋಡಕ್ಕೆ ಎಷ್ಟು ಚಂದ ಕಾಣತೈತಿ ಅಂಥೇಳಿ. ತಿನ್ನಾಕೂ ಅಷ್ಟ ಚಂದಾಗಿರುವಂತಹ ಅಷ್ಟ ಮಸ್ತಾಗಿರುವಂತಹ ಈ ಮೊಸರುಗಾಯಿ ಮೆಣಸಿನ್ಕಾಯಿ ಅನ್ನ ಮೊಸರ ಇಲ್ಲ ಮಜ್ಜಿಗೆ ಅದ್ರ ಬಾಜು ಒಂದು ಸ್ವಲ್ಪ ಹಪ್ಪಳ ಈ ಮೆಣಸಿನ್ಕಾಯಿ ಇದ್ರೆ ಆಹಾ ಅನ್ಬೋದ್ರಿ. ಇನ್ನೊಂದು ಆಹಾ ಅನ್ನೋ ಕೆಲಸ. Saviruchiya sobagu ನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಅನ್ನದಾತೋ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.